Positive mental attitude make a dream come true. ಸದೃಢ ಮನಸ್ಸುಗಳ ನಿರ್ಮಾಣ ನಿರ್ವಹಣೆ, ಧನಾತ್ಮಕ ಚಿಂತನೆ, ಬದುಕಿನ ಜಿಜ್ಞಾಸೆಗಳು, ಸವಾಲು ಪರಿಹಾರಗಳು, ನಿತ್ಯ ಬದುಕಿನ ಸತ್ಯ ದರ್ಶನ, ಜೀವನ ಪ್ರೀತಿಯ ಪ್ರತಿಬಿಂಬದ ರಾಯಭಾರಿ, ಅಂಥವರ ಅವಲೋಕನ, ನಮ್ಮ ಪ್ರಶ್ನೆಗೆ ನಮ್ಮದೇ ಉತ್ತರ, ಮಾನವೀಯ ಮೌಲ್ಯಗಳ ಪ್ರಸರಣ. ಒಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವೀಕ್ಷಿಸಿ, ಬೆಂಬಲಿಸಿ, ಸಹಕರಿಸಿ. ಶಿಕ್ಷಣ ದರ್ಪಣ ಯೂಟ್ಯೂಬ್ ಚಾನೆಲ್.